ಒಂದು ಕಡೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಬೆಳಗಾವಿಯಲ್ಲಿ ಎಗ್ಗಿಲ್ಲದೆ ಪೆಟ್ರೋಲ್ ಮಾಫಿಯಾ ನಡೀತಾ ಇದೆ. ಪೆಟ್ರೋಲ್ ಡೀಸೆಲ್ ಬಳಸುವಂತವರಿಗೆ ಅತಿ ಭಯಂಕರವಾಗಿರುವಂತಹ ಸುದ್ದಿ ಇದು. ಸುವರ್ಣ ನ್ಯೂಸ್ನಲ್ಲಿ ತೈಲ ಕಳ್ಳರ ಕರಾಳ ದಂಧೆ ಬಯಲು ಮಾಡಲಾಗ್ತಾ ಇದೆ. ಎಚ್ಚರ ತಪ್ಪಿದ್ರೆ ಬೆಳಗಾವಿಗೆ ಕಾದಿದೆ ದೊಡ್ಡ ಗಂಡಾಂತರ. ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕವೇ ತೈಲ ದರೋಡೆ ನಡೀತಾ ಇರುವಂತದ್ದು. ಪೆಟ್ರೋಲ್ ಬಂಕ್ ಮಾಲೀಕರಿಗೂ ಕೂಡ ಮಕ್ಮಲ್ ಟೋಪಿಯನ್ನ ಹಾಕಲಾಗಿದೆ. ಇಂಧನ ನಿಗಮ ಅಧಿಕಾರಿಗಳು, ಪಾಲಿಕೆ ಕೆಲ ಸದಸ್ಯರು ಇದರಲ್ಲಿ ಭಾಗಿಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಸರ್ಕಾರಕ್ಕೂ ತೆರಿಗೆಯನ್ನ ವಂಚಿಸಿ ತೈಲ ಕಳ್ಳರು ತೈಲವನ್ನ ಕದಿತಾ ಇದ್ದಾರೆ. ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರದಲ್ಲಿ ತೈಲ ಅಡ್ಡೆಯನ್ನ ಮಾಡಿಕೊಂಡು ಎಗ್ಗಿಲ್ಲದೆ ನಡೀತಾ ಇದೆ ಪೆಟ್ರೋಲ್ ಮತ್ತು ಡೀಸೆಲ್ನ ದರೋಡೆ. ನಿತ್ಯ ಸಾವಿರಾರು ಲೀಟರ್ ಪೆಟ್ರೋಲ್ ಕಳ್ಳತನವಾಗ್ತಾ ಇದ್ರು ಕೂಡ ಪೊಲೀಸರು ಮೌನವಾಗಿರೋದು ಯಾಕೆ? ತೈಲ ವ್ಯತ್ಯಾಸದ ಬಗ್ಗೆ ಬಂಕ್ ಮಾಲೀಕರಿಂದ ಎಚ್ ಪಿ, ಐಒಸಿಗೆ ದೂರನ್ನ ಕೊಡಲಾಗಿದೆ. ಕಳ್ಳದಂಧೆಗೆ ಬ್ರೇಕ್ ಹಾಕಿಲ್ಲ ಇನ್ನೂ ಕೂಡ ತೈಲ ನಿಗಮಗಳ ಅಧಿಕಾರಿಗಳು. ಇದೇ ಈಗ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರುವಂತದ್ದು. ಹೇಗ್ ನಡೀತಾ ಇದೆ ದಂಧೆ, ಯಾಕೆ ನಡೀತಾ ಇದೆ, ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂತಹ ಪ್ರಶ್ನೆ ಉದ್ಭವಿಸ್ತಾ ಇದೆ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಪೆಟ್ರೋಲ್ ಕಳ್ಳದಂಧೆ ಇದು. ಪೆಟ್ರೋಲ್ ಡೀಸೆಲ್ನ ಕದ್ದು ಕಳ್ಳ ಸಾಗಣೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ನಾವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀವಿ, ಪೆಟ್ರೋಲ್ ಬಂಕ್ ಪಕ್ಕದಲ್ಲಿಯೇ ಪೈಪ್ನಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಕಳ್ಳತನ ಮಾಡಲಾಗ್ತಾ ಇದೆ. ಇಂಧನ ನಿಗಮ ಅಧಿಕಾರಿಗಳು ಸರ್ಕಾರಕ್ಕೂ ಕೂಡ ತೆರಿಗೆಯನ್ನ ವಂಚನೆ ಮಾಡ್ತಾ ಇದ್ದಾರೆ ಈ ತೈಲ ಕಳ್ಳರು. ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರದಲ್ಲಿ ತೈಲ ಅಡ್ಡೆಯನ್ನ ಮಾಡಿಕೊಂಡು ಈ ಕಳ್ಳರು, ಈ ಖದೀಮರು ಪೆಟ್ರೋಲ್ ಮತ್ತು ಡೀಸೆಲ್ ಅನ್ನ ಎಗ್ಗಿಲ್ಲದೆ ಎಗರಿಸ್ತಾ ಇದ್ದಾರೆ. ಸುವರ್ಣ ನ್ಯೂಸ್ನಲ್ಲಿ ಈಗ ತೈಲ ಕಳ್ಳರ ದಂಧೆಯನ್ನ ಬಟಾಬೈಲು ಮಾಡಲಾಗ್ತಾ ಇದೆ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನಾಗ್ತಾ ಇದೆ ಆ ಬೆಳಗಾವಿಯಲ್ಲಿ? ಒಂದು ಕಡೆ ಇವತ್ತಿನಿಂದ ಡೀಸೆಲ್ ದರ ಕೂಡ ಹೆಚ್ಚಳ ಆಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಕಳ್ಳ ಕಾಕರು ಕೂಡ ಜಾಸ್ತಿ ಆಗ್ತಾ ಇದ್ದಾರೆ. ಈ ತೈಲ ಕಳ್ಳ ದಂಧೆ ಹೇಗೆ ನಡೆಯುತ್ತೆ? ಇವ್ರಿಗೆ ಯಾರ್ಯಾರು ಸಾಥ್ ಕೊಡ್ತಾ ಇದ್ದಾರೆ?
ಹೌದು, ಇನ್ನ ಗ್ಯಾರಂಟಿ ಯೋಜನೆಗಳನ್ನ ಸರಿದೂಗಿಸೋಕೆ ಏನು ಪ್ರತಿ ಎರಡು ತಿಂಗಳೊಮ್ಮೆ ಮೂರು ತಿಂಗಳೊಮ್ಮೆ ರಾಜ್ಯ ಸರ್ಕಾರ ತೈಲ ಬೆಲೆಯನ್ನು ಹೆಚ್ಚು ಮಾಡಿ ಜನರಿಗೆ ಏನು ಬರೆಯನ್ನ ಎರಿತಿರುವಂಥದ್ದು. ಇದರ ಮಧ್ಯೆ ಅದೇ ತೈಲ ಸೋರಿಕೆ ಆಗೋದನ್ನು ತಡೆಯುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನುವಂಥ ಅನುಮಾನಗಳು ಕೂಡ ಮೂಡ್ತಿರುವಂಥದ್ದು. ಬೆಳಗಾವಿ ತಾಲೂಕಿನ ದೇಸೂರಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ದು ಡಿಪೋ ಇದೆ, ಅದ್ರ ಜೊತೆಗೆ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಡಿಪೋನು ಇದೆ. ಇತ್ತ ಎಚ್ ಪಿ ಪೆಟ್ರೋಲ್ ಬಂಕ್ ಕೂಡ ಇರುವಂಥದ್ದು. ಹೀಗಾಗಿ ಅಲ್ಲಿಂದ ಡಿಪೋದಿಂದ ನೇರವಾಗಿ ಎಲ್ಲ ವಾಹನ ಟ್ಯಾಂಕರ್ಗಳು ನೇರವಾಗಿ ಬಂಕ್ಗಳಿಗೆ ಹೋಗಬೇಕು. ಅದ್ರ ಬದಲಾಗಿ ಬೆಳಗಾವಿಯಲ್ಲಿರ್ತಕ್ಕಂಥ ಸುಭಾಷ್ ನಗರ, ಗಾಂಧಿನಗರ ಹಾಗೂ ಇನ್ನಿತರ ಏರಿಯಾಗಳಲ್ಲಿ ಶೆಡ್ಗಳನ್ನು ಮಾಡಿದ್ದಾರೆ. ಆ ಒಂದು ಶೆಡ್ಗಳಿಗೆ ಎಲ್ಲ ವಾಹನಗಳು ಬರ್ತಾರೆ. ಅಲ್ಲಿ ಮೇಲಿರ್ತಕ್ಕಂತಹ ಟ್ಯಾಂಕರ್ನ ಕ್ಯಾಪನ್ನು ಓಪನ್ ಮಾಡಿ ಬಳಿಕ ಅದರಲ್ಲಿ ಪ್ರತಿಯೊಂದು ಟ್ಯಾಂಕರ್ನಿಂದ ನೂರು ಲೀಟರ್ ಡೀಸೆಲು ಮತ್ತು ನೂರು ಲೀಟರ್ ಪೆಟ್ರೋಲನ್ನು ಕದೀತಾರೆ. ಆ ಒಂದು ಕದ್ದಂತಹ ಪೆಟ್ರೋಲ್ ಚಾಲಕನಿಗೆ ಐವತ್ತು ರೂಪಾಯಿ ಒಂದು ಲೀಟರ್ಗೆ ಕೊಡ್ತಾರೆ. ಬಳಿಕ ಇವರು ತೊಂಬತ್ತು ರೂಪಾಯಿಗೆ ಅದನ್ನ ಮಾರಾಟವನ್ನು ಮಾಡ್ತಾರೆ. ಹೀಗಾಗಿ ಈ ಕಳ್ಳದಂಧೆ ಕಳೆದ ಹಲವು ವರ್ಷಗಳಿಂದ ನಡೀತಾ ಇದ್ರು ಕೂಡ ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪೊಲೀಸರಿಗೂ ಕೂಡ ಸಾಧ್ಯವಾಗಿಲ್ಲ. ಅದ್ರ ಜೊತೆಗೇ ಈ ತೈಲ ಇಂಧನಗಳ ತೈಲದ ನಿಗಮಗಳ ಅಧಿಕಾರಿಗಳಿದ್ದಾರೆ, ಅವರು ಕೂಡ ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಅನ್ನುವಂತಹ ಅನುಮಾನ ಕೂಡ ಮೂಡ್ತಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿ ಪಕ್ಕವೇ ಸಾವಿರಾರು ಲೀಟರ್ ಪೆಟ್ರೋಲನ್ನು ಕಳ್ಳತನ ಮಾಡಿರ್ತಕ್ಕಂಥ ಪೆಟ್ರೋಲ್ ಡೀಸೆಲನ್ನು ಸಂಗ್ರಹಿಸಿಡ್ತಾರೆ. ನ್ಯಾಷನಲ್ ಹೈವೇ ಅಲ್ಲೇ ಪಕ್ಕದಲ್ಲಿರುವಂಥದ್ದು. ಏನಾದರೂ ಅನಾಹುತ ಆದರೆ ಏನು ಯಾರು ಹೊಣೆ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಯಾಕಂದ್ರೆ ಹಿಂದಿಗೆ ಬಂದಂತಹ ಟ್ಯಾಂಕರ್ನಿಂದ ಪೆಟ್ರೋಲನ್ನು ಕಳ್ಳತನ ಮಾಡಿಕೊಂಡು ಅಲ್ಲಿ ಸಂಗ್ರಹ ಮಾಡ್ತಾರೆ. ಬಳಿಕ ಅದನ್ನ ಬೇರೆ ಬೇರೆ ಏರಿಯಾಗಳಿಗೆ ಹೋಗಿ ಮಾರಾಟವನ್ನು ಮಾಡ್ತಕ್ಕಂಥ ದಂಧೆ ವ್ಯಾಪಕವಾಗಿ ನಡೀತಿರುವಂಥದ್ದು. ಇದರಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂಥದ್ದು. ಅದ್ರ ಜೊತೆಗೇ ಇಂಧನ ಅಧಿಕಾರಿಗಳು ಇದಕ್ಕೆ ಏನು ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಅನುಮಾನ ಕೂಡ ಇರುವಂಥದ್ದು. ಹೀಗಾಗಿ ಕಳೆದ ಹಲವು ದಿನಗಳಿಂದ ಎಷ್ಟೆಲ್ಲ ದಂಧೆಗಳು ನಡೀತಿದ್ರು ಕೂಡ ಇದಕ್ಕೆ ಕಡಿವಾಣ ಹಾಕೋಕೆ ಕೂಡ ಪೊಲೀಸರಿಗೂ ಸಾಧ್ಯ ಆಗಿಲ್ಲ, ಇತ್ತ ಇಂಧನ ಇಲಾಖೆ ಅಧಿಕಾರಿಗಳು ಸಾಧ್ಯ ಆಗಿಲ್ಲ. ಸಾವಿರಾರು ನೂರಾರು ಕೋಟಿ ರೂಪಾಯಿ ವ್ಯವಹಾರ ಇದು ಪ್ರತಿ ವರ್ಷ ನಡೀತಿರುವಂಥದ್ದು. ಹೀಗಾದ್ರೂ ಕೂಡ ತೆರಿಗೆ ವಂಚನೆ ಆಗ್ತಿದೆ. ಮತ್ತೊಂದೆಡೆ ಬಂಕ್ ಮಾಲೀಕರು ಕೂಡ ಮಕ್ಮಲ್ ಟೋಪಿ ಹಾಕುವ ಕೆಲಸಗಳು ಕೂಡ ಆಗ್ತಿರುವಂಥದ್ದು. ಈ ಸಂಬಂಧ ಹಲವು ಬಾರಿ ಬಂಕ್ನ ಮಾಲೀಕರು ಏನಿದ್ದಾರೆ ಅವರು ಕೂಡ ನಿಗಮಗಳ ಅಧಿಕಾರಿಗಳಿಗೆ ಸಾಕಷ್ಟು ದೂರುಗಳನ್ನು ನೀಡಿರುವಂಥದ್ದು. ನಮಗೆ ಪ್ರತಿ ತಿಂಗಳು ಕೂಡ ಏನು ಡೀಸೆಲ್ ಆಗಿರೋ ಪೆಟ್ರೋಲ್ ವ್ಯತ್ಯಾಸ ಬರ್ತಾ ಇದೆ, ತೂಕದಲ್ಲಿ ವ್ಯತ್ಯಾಸ ಬರ್ತಿದೆ, ಇದನ್ನ ನೀವು ಗಮನಿಸಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಹೇಳಿದ್ರು ಕೂಡ ಅಂತ ಬಂಕ್ ಮಾಲೀಕರಿಗೆ ಇತ್ತ ಅಧಿಕಾರಿಗಳು ಹಾರಿಕೆ ಉತ್ತರ ಕೊಡುವ ಕೆಲಸವನ್ನು ಮಾಡ್ತಿದ್ದಾರೆ. ನೀವೇ ಬೇಕಾದ್ರೆ ವೆಹಿಕಲನ್ನು ತೆಗೆದುಕೊಂಡು ಬಂದು ಇಲ್ಲಿಂದ ನೇರವಾಗಿ ಪೆಟ್ರೋಲ್ ವೈರಿ ಅಥವಾ ಡೀಸೆಲ್ ವೈರಿ ಅನ್ನುವಂಥ ಹಾರಿಕೆ ಉತ್ತರವನ್ನು ಕೊಡ್ತಿದ್ದಾರೆ ಹೊರತು ಇಂಥ ಕಳ್ಳದಂಧೆಗೆ ಕಡಿವಾಣ ಹಾಕ್ತಿಲ್ಲ. ಹೀಗಾಗಿ ಕ ಬೆಳಗಾವಿಯಲ್ಲಿ ಪಿರನ್ವಾಡಿಯಲ್ಲೂ ಇದೆ, ಸುಭಾಷ್ ನಗರದಲ್ಲೂ ಇದೆ, ಗಾಂಧಿನಗರದಲ್ಲೂ ಇದೆ, ಹೀಗೆ ಹಲವು ಪ್ರದೇಶಗಳಲ್ಲಿ ಇದು ಕಂದ ಕಳ್ಳದಂಧೆ ನಡೀತಿರುವಂಥ ದಿನಕ್ಕೆ ಒಂದೊಂದು ಏರಿಯಾಗಳಲ್ಲಿ ಇಪ್ಪತ್ತರಿಂದ ಮೂವತ್ತು ಟ್ಯಾಂಕರ್ನಿಂದ ಪೆಟ್ರೋಲ್ ಹಾಗೂ ಡೀಸೆಲ್ನ ಕಳ್ಳತನ ಮಾಡಲಾಗ್ತಿದೆ.
Right,
ಇನ್ನಾದರೂ ಎಚ್ಚೆತ್ತು ಪೊಲೀಸರು ಈ ಒಂದು ಕಳ್ಳದಂಧೆಗೆ ಕಡಿವಾಣ ಹಾಕಬೇಕು ಅನ್ನುವಂಥದ್ದು ಈಗ ಸಾರ್ವಜನಿಕರ ಆಗ್ರಹವಾಗಿರುವಂಥದ್ದು. Veena.
thank you thank you Anil.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.